Welcome back to AYUSH and Akanksha YouTube channel. ಪ್ರತಿ ವರ್ಷ ಜೂನ್ ಜುಲೈ ತಿಂಗಳಲ್ಲಿ ಕಂಟಿನ್ಯೂಸ್ ಆಗಿ ತುಂಬಾ ಮಳೆ ಬರ್ತಾ ಇತ್ತು. ಆದರೆ ಈ ಬಾರಿ ಮೇ ತಿಂಗಳಲ್ಲೇ ಈ ರೀತಿಯಾದ ಮಳೆ ಪ್ರಾರಂಭವಾಗಿದೆ. ಹಾಗೆಯೇ ರೆಡ್ ಅಲರ್ಟ್ ಕೂಡ ಇದೆ. ಮುಂದಿನ 3-4 ದಿನ ಇನ್ನೂ ಕೂಡ ಮಳೆ ಇದೆ ಅಂತ ಹೇಳ್ತಾ ಇದ್ದಾರೆ. ಕಳೆದ ಕೆಲವೊಂದು ದಿನಗಳಿಂದ ಬಿಸಿಲೇ ಇಲ್ಲ ಅಂತ ಹೇಳಬಹುದು. ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ಈ ರೀತಿಯಾದ ವೆದರ್ ನಮ್ಮ ಮಲ್ಲಿಗೆ ಗಿಡಗಳಿಗೆ ಅಷ್ಟೊಂದು ಒಳ್ಳೆಯದಲ್ಲ. ಈ ರೀತಿಯಾಗಿ ಮಳೆ ಬರ್ತಾ ಇರುವುದರಿಂದ ಗಿಡಗಳಲ್ಲಿ ಚಿಗುರು ಸ್ವಲ್ಪ ಕಡಿಮೆನೇ ಆಗ್ತದೆ. ಕ್ರಮೇಣ ನಮ್ಮ ಗಿಡಗಳಲ್ಲಿ ಹುಳಗಳ ಸಮಸ್ಯೆ ಕಂಡು ಬರ್ತದೆ, ವೈಟ್ ಫ್ಲೈಸ್ಗಳ ಸಮಸ್ಯೆ ಕಂಡು ಬರ್ತದೆ. ಹೀಗೆ ಮಳೆಗಾಲದಲ್ಲಿ ಕಂಡು ಬರುವಂತಹ ಅನೇಕ ರೀತಿಯ ಸಮಸ್ಯೆಗಳಿಗೆ ನಾವು ತಕ್ಷಣವೇ ಪರಿಹಾರವನ್ನ ಮಾಡ್ತಾ ಹೋಗಬೇಕಾಗ್ತದೆ. ಗಿಡಗಳಲ್ಲಿ ವೈಟ್ ಫ್ಲೈಸ್ಗಳು ಅಥವಾ ಹುಳಗಳು ಕಂಡು ಬಂದಾಗ ಯಾವಾಗ ಬಿಸಿಲು ಇರ್ತದೋ ಆವಾಗ ನಾವು ಅದಕ್ಕಾಗಿ ಏನಾದರೂ ಸ್ಪ್ರೇಯನ್ನು ಹಾಕಬೇಕಾಗ್ತದೆ. ಕೀಟನಾಶಕ ಇರಬಹುದು ಅಥವಾ ಪೆಗಸಸ್ ಅನ್ನು ಹಾಕಿ ನಾವು ಅದನ್ನು ಕಂಟ್ರೋಲ್ಗೆ ತರಬೇಕಾಗ್ತದೆ. ಹಾಗೆ ಗಿಡಗಳ ಎಲೆಗಳ ಬಣ್ಣ ಬದಲಾಗ್ತದೆ. ಇದಕ್ಕೆ ಯಾವುದೇ ಮೆಡಿಸಿನ್ ಅನ್ನ ಹಾಕುವ ಅಗತ್ಯ ಇರುವುದಿಲ್ಲ. ಹಾಗೆ ಇಲ್ಲಿ ನೀವು ನೋಡ್ತಾ ಇರಬಹುದು, ಗಿಡದ ಬುಡದಲ್ಲಿ ಈ ರೀತಿಯಾಗಿ ನೀರು ನಿಂತಿರ್ತದೆ. ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇರುವುದರಿಂದ ಕೆಲವೊಂದು ಪಾಟ್ಗಳಲ್ಲಿ ನೀರು ನಿಲ್ತಾ ಇದೆ. ನನ್ನ ಬಳಿ ಇರುವಂತಹ 50 ಪಾಟ್ಗಳಲ್ಲಿ ಕೇವಲ 3ರಿಂದ 4 ಪಾಟ್ಗಳಲ್ಲಿ ಮಾತ್ರ ನೀರು ನಿಲ್ತಾ ಇದೆ. ಈ ರೀತಿಯಾದ ಒಂದು ಸಮಸ್ಯೆಗೆ ನಾವು ಕೂಡಲೇ ಪರಿಹಾರವನ್ನ ಮಾಡಿಕೊಳ್ಬೇಕಾಗ್ತದೆ. ಅದು ಯಾವ ರೀತಿ ಅಂತ ನಾನು ಮುಂದೆ ತಿಳಿಸ್ತೇನೆ. ಹಾಗೆ ಈಗ ನನ್ನ ಮಲ್ಲಿಗೆ ಗಿಡಗಳನ್ನು ತೋರಿಸ್ತಾ ಇದ್ದೇನೆ ನೋಡಿ. ಗಿಡಗಳಲ್ಲಿ ಮೊಗ್ಗು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಇವತ್ತು ನನಗೆ 3 ಚೆಂಡು ಹೂವು ಸಿಕ್ಕಿದೆ. ತುಂಬಾನೇ ಮಳೆ ಬರ್ತಾ ಇರುವುದರಿಂದ ಗಿಡದಲ್ಲಿರುವ ಎಲ್ಲ ಮೊಗ್ಗನ್ನು ತೆಗಿಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಆದಷ್ಟು ಮೊಗ್ಗನ್ನು ತೆಗೆದು ನಾನು ಕಟ್ಟಿ ಅದನ್ನು ಕೊಡ್ತಾ ಇದ್ದೇನೆ. ನೋಡಿ, ಈ ಗಿಡದ ಬುಡದಲ್ಲಿ ಎಲ್ಲ ನೀರು ನಿಂತಿಲ್ಲ. ಹಾಗೆ ಕಳೆ ಗಿಡಗಳು ನೋಡಿ ತುಂಬಾನೇ ಬೆಳೆದಿದೆ. ಇದನ್ನೆಲ್ಲ ನಾವು ತೆಗಿಬೇಕಾಗ್ತದೆ. ಆದರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇರುವುದರಿಂದ ಅದನ್ನು ತೆಗೆಯಲು ತುಂಬಾನೇ ಕಷ್ಟ ಆಗ್ತದೆ. ಇದು ನೋಡಿ ಟ್ರಿಮ್ ಮಾಡಿದಂತಹ ಗಿಡ. ಒಂದು ಬಾರಿ ತುಂಬಾನೇ ಹೂವಾಗಿತ್ತು, ಈಗ ಪುನಃ ಚಿಗುರುಗಳು ಬಂದಿದೆ ನೋಡಿ. ನಾನು ಏಪ್ರಿಲ್ ಮೇ ತಿಂಗಳಲ್ಲಿ ಎಲ್ಲ ಗಿಡವನ್ನು ಟ್ರಿಮ್ ಮಾಡಬೇಕು ಅಂತ ಅಂದುಕೊಂಡಿದ್ದೆ, ಆದರೆ ಸಾಧ್ಯ ಆಗಿಲ್ಲ. ನೋಡಿ, ಟ್ರಿಮ್ ಮಾಡದೇ ಇರುವಂತಹ ಗಿಡ ನೋಡಿ ತುಂಬಾ ಬೆಳೆದಿರ್ತದೆ, ಎಲ್ಲ ಕಡೆ ಸ್ಪ್ರೆಡ್ ಆಗಿರ್ತದೆ. ಹಾಗೆ ಎಲ್ಲ ಗಿಡದಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಮೊಗ್ಗುಗಳಿವೆ, ತುಂಬ ಏನೂ ಇಲ್ಲ. ಆದರೂ ಕೂಡ ನನಗೆ ಇವತ್ತು 3 ಚೆಂಡಿನಷ್ಟು ಹೂವು ಆಗಿದೆ. ಇನ್ನು ಮಳೆಗಾಲದಲ್ಲಿ ಇಷ್ಟೊಂದು ಹೂವು ಆಗುವುದಿಲ್ಲ, ತುಂಬಾ ಕಡಿಮೆ ಹೂವು ಆಗ್ತದೆ. 1 ಚೆಂಡು 2 ಚೆಂಡು ಈ ರೀತಿಯಾಗಿ ಹೂವು ಆಗ್ತದೆ. ಬೇಸಿಗೆಯಲ್ಲಿ ನಮ್ಮ ಮಲ್ಲಿಗೆ ಗಿಡಗಳನ್ನು ಅಷ್ಟೊಂದು ಆರೈಕೆ ಮಾಡುವ ಅಗತ್ಯ ಇರಲಿಲ್ಲ. ಆದರೆ ಈಗ ಮಳೆಗಾಲ ಪ್ರಾರಂಭವಾಗಿದೆ. ಮಳೆಗಾಲದಲ್ಲಿ ನಮ್ಮ ಗಿಡಗಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಬೇಕಾಗ್ತದೆ, ತುಂಬ ಕೇರ್ ಮಾಡಬೇಕಾಗ್ತದೆ, ಆಗಾಗ ಗಿಡದ ಬಳಿ ಬರ್ತಾ ಇರಬೇಕಾಗ್ತದೆ. ಹಾಗೆಯೇ ಈ ಗಿಡದಲ್ಲಿ ನೋಡಿ, ಎಲ್ಲ ಗಿಡದಲ್ಲೂ ಕೂಡ ನೀರು ನಿಂತಿದೆ. ಇದನ್ನು ನಾನು ಬೇರೆ ಕಡೆ ಇಡ್ತೇನೆ, ನೀರು ಬೀಳದಂತಹ ಜಾಗದಲ್ಲಿ ಇಡ್ತೇನೆ. ಹಾಗೆ ಪ್ರತಿಯೊಂದು ಗಿಡವನ್ನು ಗಮನಿಸ್ತಾ ಇರಬೇಕಾಗ್ತದೆ. ಹಾಗೆ ಈ ಕಡೆ ನಾನು ತೋರಿಸ್ತಾ ಇದ್ದೇನೆ ನೋಡಿ.
ಮಲ್ಲಿಗೆ ಕೃಷಿ ಮಾಡುವ ಪ್ರತಿಯೊಬ್ಬರಿಗೂ ಕೂಡ ಮಳೆಗಾಲ ಪ್ರಾರಂಭವಾದ ತಕ್ಷಣ ತುಂಬಾನೇ ಭಯ ಆಗ್ತದೆ. ಹಾಗೆ ನನಗೆ ತುಂಬ ಜನರು ಮೆಸೇಜ್ ಮಾಡಿ ಕೇಳ್ತಾ ಇದ್ದಾರೆ, ಮಳೆಗಾಲದಲ್ಲಿ ಯಾವ ರೀತಿ ಗಿಡಗಳನ್ನು ನೋಡಿಕೊಳ್ಬೇಕು, ನನಗೆ ಭಯ ಆಗ್ತಾ ಇದೆ, ಅದನ್ನು ಏನು ಮಾಡಬೇಕು ಅಂತೆಲ್ಲ ಕೇಳ್ತಾ ಇದ್ದಾರೆ. ಹಾಗಾಗಿ ನಾನು ಇವತ್ತು ಒಂದು ವಿಡಿಯೋವನ್ನು ಮಾಡೋಣ ಅಂತ ನಾನು ಈಗ ಕೂಡಲೇ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮಲ್ಲಿಗೆ ಕೃಷಿಯಿಂದ ನನಗೆ ಎಷ್ಟು ಆದಾಯ ಬರ್ತಾ ಇದೆ ಇದರ ಬಗ್ಗೆ ನಾನು ವಿಡಿಯೋ ಮಾಡ್ತೇನೆ ಅಂತ ಹೇಳಿದ್ದೆ. ಆದರೆ ಆ ವಿಡಿಯೋಕ್ಕಿಂತ ಈ ವಿಡಿಯೋ ತುಂಬಾ ಮುಖ್ಯ ಅಂತ ನಾನು ಮೊದಲು ಈ ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳಿಗೆ ಯಾವುದೇ ರೀತಿಯಾದ ಹಿಂಡಿಗಳನ್ನು ಅಥವಾ ಯಾವುದೇ ರೀತಿಯಾದ ಸಗಣಿ ಗೊಬ್ಬರ ಅಥವಾ ಕುರಿ ಗೊಬ್ಬರ ಈ ರೀತಿಯಾದ ಯಾವುದೇ ಗೊಬ್ಬರಗಳನ್ನು ಹಾಕಬಾರ್ದು. ಗಿಡಗಳಿಗೆ ಯಾವುದಾದ್ರೂ ಒಂದು ಡ್ರೈ ಆಗಿರುವಂತಹ ಕಂಪೋಸ್ಟ್ ಗೊಬ್ಬರಗಳನ್ನು ಹಾಕಬಹುದು ಅಥವಾ ನಾನು ತೋರಿಸಿದಂತಹ ಬೀಸ್ಟಾರನ್ನು ಕೂಡ ಹಾಕಬಹುದು. ಆ ರೀತಿಯಾದ ಕಾಳು ಕಾಳು ರೀತಿಯಾದ ಯಾವುದೇ ಒಂದು ಗೊಬ್ಬರಗಳನ್ನು ಹಾಕಬಹುದು. ಹಿಂಡಿಗಳನ್ನು ಅಥವಾ ಯಾವುದೇ ರೀತಿಯಾದ ಗೊಬ್ಬರಗಳನ್ನು ಗಿಡದ ಬುಡಕ್ಕೆ ಹಾಕಿದಾಗ ಮಳೆ ನೀರು ಅಲ್ಲಿ ಬಿದ್ದು ಬಿದ್ದು ಅಲ್ಲೇ ಅದು ಕೊಳೆಯಲು ಪ್ರಾರಂಭವಾಗ್ತದೆ. ಆಗ ಅದರಲ್ಲಿ ಹುಳಗಳು ಉತ್ಪತ್ತಿಯಾಗಿ ಗಿಡಗಳನ್ನು ಹಾಳು ಮಾಡುವ ಚಾನ್ಸಸ್ ತುಂಬಾನೇ ಇರ್ತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಸ್ವಲ್ಪ ಜಾಗೃತಿಯಿಂದ ಗಿಡಗಳಿಗೆ ಫರ್ಟಿಲೈಸರನ್ನು ಹಾಕಬೇಕಾಗ್ತದೆ. ಇಲ್ಲಿಯವರೆಗೆ ನನ್ನ ಎಲ್ಲ ಗಿಡಗಳನ್ನು ನಿಮಗೆ ತೋರಿಸಿದ್ದೆ, ಆದರೆ ಯಾವುದೇ ಗಿಡದ ಬುಡದಲ್ಲಿ ಇಷ್ಟೊಂದು ನೀರು ನಿಂತಿಲ್ಲ, ಸ್ವಲ್ಪ ಸ್ವಲ್ಪ ನಿಂತಿತ್ತು ಕೆಲವೊಂದು ಗಿಡದಲ್ಲಿ. ಆದರೆ ಈ ಗಿಡದ ಒಂದು ಟಬ್ನಲ್ಲಿ ಕೆಲವೊಂದು ರಂಧ್ರಗಳನ್ನು ಮಾಡಿ ಗಿಡವನ್ನು ನಟ್ಟಿದ್ದೆ, ಆದರೆ ಈಗ ಅದು ಬ್ಲಾಕ್ ಆಗಿರಬಹುದು, ಹಾಗಾಗಿ ಇಲ್ಲಿ ನೀರು ನಿಲ್ತಾ ಇದೆ. ಈ ರೀತಿಯಾಗಿ ಬ್ಲಾಕ್ ಆದಾಗ ಅದನ್ನು ಬಿಡಿಸುವ ಒಂದು ಕ್ರಮವನ್ನು ಕೈಗೊಳ್ಳಬಹುದು. ಆದರೆ ಈಗ ತುಂಬಾನೇ ಮಳೆ ಬರ್ತಾ ಇದೆ. ಹಾಗೆ ಈ ಗಿಡವನ್ನು ನೋಡಿ ತುಂಬಾನೇ ಅಗಲವಾಗಿ ಬೆಳೆದಿದೆ. ಇದನ್ನು ನಾವು Repotting ಮಾಡುವುದು ತುಂಬ ಕಷ್ಟದ ಒಂದು ಕೆಲಸ ಅಂತಲೇ ಹೇಳಬಹುದು. ಇಷ್ಟು ದೊಡ್ಡದಾದ ಗಿಡವನ್ನು Repotting ಮಾಡುವುದು ತುಂಬ ಕಷ್ಟ. ಹೀಗೆ ಇರಲಿ ಅಂತ ನಾವು ಬಿಡಬಾರ್ದು, ಇದನ್ನು ಖಂಡಿತವಾಗಿಯೂ ಸರಿ ಮಾಡಲೇಬೇಕಾಗ್ತದೆ. ಗಿಡದ ಬುಡದಲ್ಲಿ ಈ ರೀತಿಯಾಗಿ ನೀರು ನಿಂತಾಗ ಖಂಡಿತವಾಗಿಯೂ ಗಿಡಗಳು ಹಾಳಾಗ್ತದೆ. ಮೊದಲಿಗೆ ಬೇರು ಸ್ವಲ್ಪ ಕೊಳೆಯಲು ಪ್ರಾರಂಭವಾಗ್ತದೆ, ನಂತರ ಕ್ರಮೇಣವಾಗಿ ಗಿಡಗಳ ಎಲೆಗಳೆಲ್ಲ ಉದುರಿ ಹೋಗಿ ಗಿಡಗಳು ಹಾಳಾಗ್ತದೆ. ಈ ರೀತಿಯ ಆಗದೇ ಇರಲು ನಾವು ಅಲ್ಲಿ ನೀರು ನಿಂತಿರುವುದನ್ನು ಸರಿ ಮಾಡಲೇಬೇಕಾಗ್ತದೆ. ಹಾಗಾದರೆ Repotting ಮಾಡದೆ ನೀರು ನಿಲ್ಲುತ್ತಿರುವ ಟಬ್ಗಳನ್ನು ಅಥವಾ ಪಾಟ್ಗಳನ್ನು ಯಾವ ರೀತಿಯಲ್ಲಿ ಸರಿಪಡಿಸಬಹುದು ಅಥವಾ ನಾವು ಮುಂದೆ ಯಾವ ರೀತಿಯಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಬಹುದು ಅನ್ನೋದನ್ನು ನಾನು ಈಗ ತೋರಿಸ್ತೇನೆ. ನೋಡಿ, ಈ ಪಾಟ್ನಲ್ಲಿ ಮಳೆ ನೀರು ನಿಲ್ತಾ ಇಲ್ಲ, ಆದರೆ ಉದುರಿದಂಥ ಎಲೆಗಳು ನೋಡಿ ತುಂಬಾನೇ ಇದೆ. ಇದು ಕೂಡ ಇಲ್ಲೇ ಕೊಳೆತು ಬೇರುಗಳು ಹಾಳಾಗ್ತದೆ. ಹಾಗಾಗಿ ಇದನ್ನು ಕೂಡ ನಾವು ಕ್ಲೀನ್ ಮಾಡ್ತಾ ಇರಬೇಕಾಗ್ತದೆ. ಮಳೆಗಾಲದಲ್ಲಿ ಗಿಡದ ಬುಡವನ್ನು ಆದಷ್ಟು ಕ್ಲೀನಾಗಿ ಇಟ್ಟುಕೊಂಡರೆ ಒಳ್ಳೆಯದು. ಇಲ್ಲಿ ನಿಮಗೆ ಕಪ್ಪು ಬಣ್ಣದ ಒಂದು ಪ್ಲಾಸ್ಟಿಕ್ ಕವರ್ ಕಾಣಿಸ್ತಾ ಇದೆ. ಇದನ್ನು ನೀವು ನನ್ನ ಹಳೆಯ ವಿಡಿಯೋಸ್ಗಳಲ್ಲಿ ನೋಡಿರಬಹುದು. ಅಂದರೆ ಕಳೆದ ವರ್ಷದ ಮಳೆಗಾಲದಲ್ಲೂ ಕೂಡ ನಾನು ಇದನ್ನು ಬಳಸಿದ್ದೆ. ಮಳೆಗಾಲ ಮುಗಿದ ನಂತರ ಅದನ್ನು ಬಿಸಿಲಿಗೆ ಹಾಕಿ ಫೋಲ್ಡ್ ಮಾಡಿ ಇಟ್ಟಿದ್ದೆ. ಈಗ ನಾನು ಅದನ್ನು ಪುನಃ ಹೊರಗಡೆ ತೆಗೆದಿದ್ದೇನೆ. ಹಾಗೆ ಈ ಗಿಡದ ಬುಡದಲ್ಲಿ ನೀರು ನಿಂತಿದೆ ಅಂತ ಹೇಳಿದ್ದೆ. ಈಗ ನಾವು ಹಾಗೆ ಪ್ಲಾಸ್ಟಿಕ್ಕನ್ನು ಹಾಕಬಾರ್ದು. ಬುಡದಲ್ಲಿ ನಿಂತಿರುವ ನೀರನ್ನು ಕಂಪ್ಲೀಟಾಗಿ ಹೊರಗಡೆ ತೆಗೆದು ನಂತರ ಪ್ಲಾಸ್ಟಿಕ್ಕನ್ನು ಹಾಕಬೇಕಾಗ್ತದೆ. ನೋಡಿ, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ದೊಡ್ಡದಾದ ಪ್ಲಾಸ್ಟಿಕ್ ಇದ್ರೆ ಅದನ್ನು ಕಟ್ ಮಾಡಿ ನೀವು ಇಲ್ಲಿ ಹಾಕಬಹುದು. ನಾನು ಇಲ್ಲಿ ಡಸ್ಟ್ಬಿನ್ಗೆ ಹಾಕುವಂತಹ ದೊಡ್ಡದಾದ ಒಂದು ಕವರನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಗಿಡವನ್ನು ನಟ್ಟಿರುವಂತಹ ಪಾಟ್ ಅಥವಾ ಗ್ರೋ ಬ್ಯಾಗ್ ಚಿಕ್ಕದಾಗಿದ್ದಲ್ಲಿ ನೀವು ಚಿಕ್ಕ ಪ್ಲಾಸ್ಟಿಕ್ ಅನ್ನು ಹಾಕಿದ್ರೆ ಸಾಕಾಗ್ತದೆ. ನಾನು ಇಲ್ಲಿ ಟಬ್ನಲ್ಲಿ ಗಿಡವನ್ನು ನಟ್ಟಿರುವುದರಿಂದ ಸ್ವಲ್ಪ ದೊಡ್ಡದಾದ ಪ್ಲಾಸ್ಟಿಕ್ ಬೇಕಾಗ್ತದೆ. ಹಾಗಾಗಿ ನಾನು ದೊಡ್ಡದಾದ ಒಂದು ಡಸ್ಟ್ಬಿನ್ ಕವರನ್ನು ಪರ್ಚೇಸ್ ಮಾಡಿದ್ದೇನೆ. ಆ ಕವರನ್ನು ನಾವು ಡೈರೆಕ್ಟಾಗಿ ಹಾಕಬಾರ್ದು, ಅದನ್ನು ಎರಡು ಸೈಡ್ನಲ್ಲಿ ಕಟ್ ಮಾಡಿ, ಅಂದರೆ ಓಪನ್ ಮಾಡಿಕೊಂಡು ಉದ್ದದ ಒಂದು ಕವರನ್ನು ಮಾಡಿಕೊಂಡು ನಂತರ ನಾವು ಅದನ್ನು ಇದಕ್ಕೆ ಹಾಕಬೇಕಾಗ್ತದೆ. ಡಸ್ಟ್ಬಿನ್ ಕವರ್ ಒಂದು ಸೈಡ್ನಲ್ಲಿ ಓಪನ್ ಇದ್ದೇ ಇರ್ತದೆ, ಅಂದರೆ ಮೇಲ್ಗಡೆಯಿಂದ ನಾವು ಕಸವನ್ನು ಹಾಕಲಿಕ್ಕೆ ಓಪನ್ ಇರ್ತದೆ. ಆ ಒಂದು ಸೈಡನ್ನು ಬಿಟ್ಟು ಕೆಳಭಾಗದ ಒಂದು ಸೈಡನ್ನು ಕೂಡ ನಾವು ಕತ್ತರಿಸಬೇಕು, ಅಲ್ಲಿ ಕೂಡ ಓಪನ್ ಮಾಡಿಕೊಳ್ಬೇಕು. ಹಾಗೆ ಎರಡು ಸೈಡ್ನಲ್ಲಿ ಉಳಿದಂತಹ ಎರಡು ಸೈಡ್ ಕೂಡ ಕ್ಲೋಸ್ ಇರ್ತದೆ. ಆ ಎರಡು ಸೈಡ್ನಲ್ಲಿ ಒಂದು ಸೈಡ್ ಮಾತ್ರ ಓಪನ್ ಮಾಡಿಕೊಂಡಾಗ ನಿಮಗೆ ಉದ್ದದ ಒಂದು ಕವರ್ ರೆಡಿ ಆಗ್ತದೆ. ಅದನ್ನು ನಾವು ಇದಕ್ಕೆ ಹಾಕಬೇಕಾಗ್ತದೆ. ಅದನ್ನು ಯಾವ ರೀತಿಯಲ್ಲಿ ಹಾಕುವುದು ಅಂತಲೂ ಕೂಡ ನಾನು ಈಗ ತೋರಿಸ್ತಾ ಇದ್ದೇನೆ. ನೋಡಿ, ಈಗ ನಾನು ನೀರನ್ನೆಲ್ಲ ತೆಗೆದಿದ್ದೇನೆ. ಪಾಟನ್ನು ಸ್ವಲ್ಪ ಸೈಡ್ ಮಾಡಿಕೊಂಡಾಗ ನೀರು ಕೆಳಗಡೆ ಹೋಗ್ತದೆ, ಹಾಗೆಯೂ ಕೂಡ ಮಾಡಬಹುದು. ಇದು ಸ್ವಲ್ಪ ಭಾರ ಇದೆ ಅಂತ ನಾನು ಈ ರೀತಿಯಾಗಿ ನೀರನ್ನು ತೆಗೆದಿದ್ದೇನೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ಕವರನ್ನು ನಾನು ಹೀಗೆ ಹಾಕ್ತಾ ಇದ್ದೇನೆ. ನೋಡಿ, ಸ್ವಲ್ಪ ನೀರು ಒಳಗಡೆ ಹೋದರೆ ಪರವಾಗಿಲ್ಲ, ತುಂಬ ಏನು ನೀರು ಹೋಗದಂತೆ ನಾವು ನೋಡಿಕೊಳ್ಬೇಕು. ನೋಡಿ, ಸ್ವಲ್ಪ ಕಳೆ ಗಿಡಗಳನ್ನೆಲ್ಲ ತೆಗಿತಾ ಇದ್ದೇನೆ. ನಾನು ಈ ವಿಡಿಯೋವನ್ನು ಮಾಡಲು ತುಂಬ ಸಲ ಇಲ್ಲಿಗೆ ಬಂದಿದ್ದೇನೆ, ಆದರೆ ತುಂಬಾ ಮಳೆ ಬರ್ತಾ ಇತ್ತು, ನನಗೆ ಈ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ಈಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಆದರೆ ಮಳೆ ಬರ್ತಾ ಇದೆ. ಆದರೂ ಕೂಡ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಕವರ್ ಮಾಡಿಕೊಳ್ಬೇಕು. ನಾನು ಈ ರೀತಿಯಾದ ಟಬ್ನಲ್ಲಿ ಗಿಡವನ್ನು ನಟ್ಟಿರುವುದರಿಂದ ತುಂಬ ಸುಲಭದಲ್ಲಿ ನಾನು ಇದನ್ನು ಕವರ್ ಮಾಡಬಹುದು. ಆದರೆ ಗ್ರೋ ಬ್ಯಾಗಲ್ಲಿ ಗಿಡವನ್ನು ನಟ್ಟವರಿಗೆ ಸ್ವಲ್ಪ ಕಷ್ಟ ಆಗಬಹುದು. ನೀವು ನಿಮ್ಮದೇ ಆದಂತಹ ಒಂದು ರೀತಿಯಲ್ಲಿ ಇದನ್ನು ಕವರ್ ಮಾಡಿಕೊಳ್ಳಿ. ಸ್ವಲ್ಪ ಚಿಕ್ಕ ಚಿಕ್ಕದಾದ ಕವರ್ಗಳನ್ನು ಹಾಕಬಹುದು. ಹಾಗೆ ಡೈಲಿ ಅದರಿಂದ ನೀರನ್ನು ತೆಗಿಬೇಕಾಗ್ತದೆ, ಇಲ್ಲದಿದ್ದಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತದೆ. ಕ್ಲೀನಾಗಿ ಇಟ್ಟುಕೊಳ್ಬೇಕು. ಹಾಗೆ ಬಿಸಿಲು ಬಂದಾಗ ಈ ಕವರನ್ನು ತೆಗೆದು ಗಿಡದ ಬುಡಕ್ಕೆ ಬಿಸಿಲು ಬೀಳುವಂತೆ ನಾವು ಮಾಡಿಕೊಳ್ಬೇಕು. ಮಲ್ಲಿಗೆ ಗಿಡಕ್ಕೆ ಬಿಸಿಲು ತುಂಬಾನೇ ಅಗತ್ಯ. ಹಾಗಾಗಿ ಬಿಸಿಲು ಯಾವಾಗ ಬರ್ತದೆ ಆಗ ನಾವು ಈ ರೀತಿಯಾಗಿ ಕವರ್ ಮಾಡಿದಂತಹ ಈ ಪ್ಲಾಸ್ಟಿಕ್ಕನ್ನು ತೆಗಿಬೇಕು, ಗಿಡದ ಬುಡಕ್ಕೆ ಬಿಸಿಲು ಬೀಳುವಂತೆ ಮಾಡಬೇಕು. ಇದನ್ನು ನಾವು ಈಗ ಹಾಕಿ ಮಳೆಗಾಲ ಮುಗಿಯುವ ತನಕನೂ ಕೂಡ ಇದೇ ರೀತಿಯಾಗಿ ಇಡಬಾರ್ದು, ಮಧ್ಯೆ ಮಧ್ಯದಲ್ಲಿ ನಾವು ತೆಗಿತಾ ಇರಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ನಾನು ಕವರ್ ಮಾಡಿಕೊಂಡಿದ್ದೇನೆ. ನಾವು ಗಿಡವನ್ನು ಈ ರೀತಿಯಾಗಿ ಕವರ್ ಮಾಡುವುದರಿಂದ ಗಿಡದ ಬುಡದಲ್ಲಿ ನೀರು ನಿಲ್ಲುವುದಿಲ್ಲ. ಹಾಗೆ ನಾವು ಪಾಟ್, ಗ್ರೋ ಬ್ಯಾಗ್ ಅಥವಾ ಟಬ್ಗಳಲ್ಲಿ ಗಿಡವನ್ನು ನಟ್ಟಾಗ ಕೆಲವೊಮ್ಮೆ ಅದರ ಹೋಲ್ಗಳು ಬ್ಲಾಕ್ ಆಗ್ತದೆ. ಆಗ ನಾವು Repotting ಮಾಡಲೇಬೇಕಾಗ್ತದೆ. ಆದರೆ ನಾವು ಈ ರೀತಿಯಾಗಿ ಕವರನ್ನು ಹಾಕುವುದರಿಂದ Repotting ಮಾಡುವ ಅಗತ್ಯ ಇರುವುದಿಲ್ಲ.
ಮಳೆಗಾಲದಲ್ಲಿ ಮಾತ್ರ ನೀರು ನಿಲ್ಲುವ ಒಂದು ಸಮಸ್ಯೆ ಇರ್ತದೆ, ಬೇಸಿಗೆಯಲ್ಲಿ ಅಷ್ಟೊಂದು ನೀರು ನಿಲ್ಲುವ ಒಂದು ಸಮಸ್ಯೆ ಕಂಡು ಬರುವುದಿಲ್ಲ. ಹಾಗಾಗಿ ಮಳೆಗಾಲಕ್ಕೆ ನಾವು 3-4 ತಿಂಗಳಿಗೋಸ್ಕರ ಈ ರೀತಿಯಾಗಿ ಕವರ್ ಮಾಡಬಹುದು, ಪುನಃ Repotting ಮಾಡುವ ಅಗತ್ಯ ಇರುವುದಿಲ್ಲ. ನಾನು ಕೊಡೆ ಹಿಡಿದು ಮೊಬೈಲ್ ಹಿಡಿದು ಈ ಗಿಡಕ್ಕೆ ಪ್ಲಾಸ್ಟಿಕ್ ಹಾಕುವುದರೊಳಗೆ ಅದರ ಹತ್ತಿರದ ಗಿಡದ ಗೆಲ್ಲು ನೋಡಿ ತಾಗಿ ಕಟ್ಟಾಗಿದೆ. ಇಷ್ಟೊಂದು ಮೊಗ್ಗು ಇತ್ತು, ಅದು ಕಟ್ಟಾಗಿದೆ. ತುಂಬಾನೇ ಬೇಸರ ಆಗ್ತಾ ಇದೆ. ನಾನು ವಿಡಿಯೋ ಮಾಡುವಾಗ ಈ ರೀತಿಯಾದ ಕೆಲವೊಂದು ಸನ್ನಿವೇಶಗಳು ಆಗ್ತಾ ಇರ್ತದೆ. ನಾನು ವಿಡಿಯೋ ಮಾಡುವಾಗ ಹೆಚ್ಚಾಗಿ ನನ್ನ ಕಾನ್ಸಂಟ್ರೇಷನ್ ಮೊಬೈಲ್ ಮೇಲೆ, ರೆಕಾರ್ಡಿಂಗ್ ಮೇಲೆ ಇರ್ತದೆ. ಹಾಗಾಗಿ ಕೆಲವೊಮ್ಮೆ ಈ ರೀತಿ ಆಗ್ತದೆ. ಈ ಕಟ್ಟಾದ ಒಂದು ಭಾಗವನ್ನು ನಾನು ನಡ್ತೇನೆ. ಅಂದರೆ ಕೆಲವೊಂದು ಗ್ರೋ ಬ್ಯಾಗಲ್ಲಿ ಮಣ್ಣನ್ನು ಹಾಕಿ ಇಟ್ಟಿದ್ದೇನೆ, ಅದರಲ್ಲಿ ನಾನು ಇದನ್ನು ನಡ್ತೇನೆ. ಹೀಗೆ ಮಳೆ ಬಂದರೆ ನಟ್ಟಂತಹ ಒಂದು ಭಾಗ ಚಿಗುರುವುದು ತುಂಬಾನೇ ಕಡಿಮೆ, ಆದರೂ ಕೂಡ ನಟ್ಟು ಟ್ರೈ ಮಾಡ್ತೇನೆ. ಮೊಗ್ಗುಗಳು ನನಗೆ ಸಿಗ್ತದೆ, ಯಾಕಂದರೆ ನಾವು ಕೂಡಲೇ ಅದನ್ನು ಮಣ್ಣಿನಲ್ಲಿ ಹಾಕಿ ಇಟ್ಟಾಗ ಮೊಗ್ಗುಗಳು ಏನು ಹಾಳಾಗುವುದಿಲ್ಲ. ನೋಡಿ, ಹೆಚ್ಚಿನ ಗಿಡಗಳಲ್ಲಿ ಕಳೆ ಗಿಡಗಳು ಬಂದಿದೆ. ಸ್ವಲ್ಪ ಮೇಲೆ ಮೇಲೆ ತೆಗಿತಾ ಇದ್ದೇನೆ. ಮಳೆ ಬಂದಾಗ ಇದೆಲ್ಲ ಸಾಮಾನ್ಯ ಅಂತ ಹೇಳ್ಬಹುದು. ನಾವು ಪ್ಲಾಸ್ಟಿಕ್ ಹಾಕುವುದರಿಂದ ಕಳೆ ಗಿಡಗಳು ಕೂಡ ಬರುವುದಿಲ್ಲ. ಕಳೆದ ಬಾರಿ ನಾನು ಪ್ಲಾಸ್ಟಿಕ್ಕನ್ನು ಹಾಕಿದ್ದೆ, 2-3 ತಿಂಗಳು ನನ್ನ ಗಿಡದ ಬುಡದಲ್ಲಿ ಕಳೆ ಗಿಡಗಳೇ ಬೆಳೆದಿಲ್ಲ. ಹೀಗೆ ನಾವು ಪ್ಲಾಸ್ಟಿಕ್ಕನ್ನು ಹಾಕುವುದರಿಂದ ಗಿಡದ ಬುಡದಲ್ಲಿ ಕಳೆ ಗಿಡಗಳು ಬೆಳೆಯುವುದಿಲ್ಲ, ಹಾಗೆ ನೀರು ನಿಲ್ಲದಂತೆಯೂ ಕೂಡ ನಾವು ನೋಡಿಕೊಳ್ಬಹುದು. ಹಾಗಂತ ನಾವು ಯಾವಾಗಲೂ ಪ್ಲಾಸ್ಟಿಕ್ಕನ್ನು ಹಾಕಿಯೇ ಇಡಬಾರ್ದು, ಅಗತ್ಯ ಇದ್ದಾಗ ಮಾತ್ರ ಪ್ಲಾಸ್ಟಿಕ್ಕನ್ನು ಕವರ್ ಮಾಡಬೇಕಾಗ್ತದೆ. ಇನ್ನು ಕೆಲವೊಂದು ಗಿಡಗಳಿಗೆ ಪ್ಲಾಸ್ಟಿಕ್ ಕವರನ್ನು ಹಾಕಬೇಕು. ಹಾಗೆ ಈ ಗಿಡಗಳನ್ನೆಲ್ಲ ನಾನು ನೀರು ಬೀಳದ ಜಾಗದಲ್ಲಿ ಇಡಬೇಕಾಗ್ತದೆ. ನಾನು ಮಳೆ ನಿಲ್ಲಬಹುದು ಅಂತ ಕಾಯ್ತಾ ಇದ್ದೆ, ಆದರೆ ಸಾಧಾರಣ ಮಳೆ ನಿಲ್ಲುವ ಒಂದು ಲಕ್ಷಣ ಕಾಣಿಸ್ತಾ ಇಲ್ಲ. ಹಾಗಾಗಿ ಈಗ ನಾನು ಎಲ್ಲ ಗಿಡಗಳಿಗೆ ಕವರನ್ನು ಮಾಡಬೇಕು. ಹಾಗೆ ಕೆಲವೊಂದು ಗಿಡಗಳನ್ನು ಒಳಗಡೆ ಇಡಬೇಕಾಗ್ತದೆ. ನಾನು ದೊಡ್ಡ ಗಿಡದ ಕಟ್ಟಿಂಗನ್ನು ಬೇರೆ ಬೇರೆ ಗಿಡದ ಬುಡದಲ್ಲಿ ನಟ್ಟಿದ್ದೆ. ಅದರಲ್ಲಿ ಬೇರು ಬಂದ ನಂತರ ನಾನು ಈ ರೀತಿಯಾದ ಗ್ರೋ ಬ್ಯಾಗಲ್ಲಿ ಶಿಫ್ಟ್ ಮಾಡಿದ್ದೆ. ಕೆಲವೊಮ್ಮೆ ಒಳ್ಳೆಯ ರೀತಿಯಲ್ಲಿ ಬೇರು ಬಂದಿದೆ, ಚಿಗುರು ಬಂದಿದೆ ಅಂತ ನಾವು ಅಲ್ಲಿಂದ ತೆಗೆದು ಬೇರೆ ಒಂದು ಕಡೆ ನಡ್ತೇವೆ. ಆಗಲೂ ಕೂಡ ಆ ಗಿಡ ಹಾಳಾಗುವ ಚಾನ್ಸಸ್ ಇರ್ತದೆ. ಇಲ್ಲಿ ನೀವು ನೋಡಿರಬಹುದು, ನನ್ನ ಗಿಡ ಒಣಗಿ ಹೋಗಿದೆ. ಅದರಲ್ಲಿ ಒಳ್ಳೆಯ ರೀತಿಯಲ್ಲಿ ಬೇರು ಬಂದಿತ್ತು, ಹಾಗೆ ಚಿಗುರು ಕೂಡ ಬಂದಿತ್ತು, ಅದು ಅಲ್ಲೇ ಸತ್ತು ಹೋಯಿತು. ಹಾಗೆ ಈಗ ನಾನು ಅದೇ ಪ್ಲೇಸಿಗೆ ಈಗ ಕಟ್ಟಾದಂತಹ ಈ ಗೆಲ್ಲನ್ನು ಹಾಕ್ತಾ ಇದ್ದೇನೆ. ಹಾಗೆ ಟೈಟಾಗಿ ನಾನು ಪ್ರೆಸ್ ಮಾಡ್ತಾ ಇದ್ದೇನೆ ನೋಡಿ. ಮಣ್ಣನ್ನು ನಾವು ಆದಷ್ಟು ಟೈಟಾಗಿ ತುಂಬಬೇಕು, ಆಗ ಮಾತ್ರ ಗಿಡಗಳು ಚೆನ್ನಾಗಿ ಬರ್ತದೆ. ಹಾಗೆ ಈಗ ನಾನು ಇದರಲ್ಲಿ ಇಟ್ಟಿರುವುದರಿಂದ ಅದರಲ್ಲಿ ಇರುವಂತಹ ಮೊಗ್ಗುಗಳನ್ನು ತೆಗಿಬಹುದು. ನಾವು ಹಾಗೆ ಅದನ್ನು ಎಸೆಯುವುದರಿಂದ ಮೊಗ್ಗು ಅಲ್ಲೇ ಒಣಗಿ ಹೋಗ್ತದೆ, ಅದು ಬಾಡಿ ಹೋದ ರೀತಿ ಆಗ್ತದೆ. ಹಾಗಾಗಿ ಮಣ್ಣಿನಲ್ಲಿ ನಾವು ಆ ಕಟ್ಟಾದಂತಹ ಗೆಲ್ಲನ್ನು ಹಾಕಿ ಇಟ್ಟಾಗ 2-3 ದಿನ ಹೂವು ಚೆನ್ನಾಗಿರ್ತದೆ, ಫ್ರೆಶ್ ಆಗಿ ಇರ್ತದೆ. ನಾವು ಅದನ್ನು ತೆಗೆದು ಕಟ್ಟಬಹುದು. ಹಾಗೆ ಇಲ್ಲಿ ನೋಡಿ, ಇದು ಕಾಳು ಮೆಣಸಿನ ಗಿಡ. ನಾನು ಇದನ್ನು ತಂದು ನಟ್ಟಾಗ ನಿಮಗೆ ತೋರಿಸಿದ್ದೆ. ಈಗ ನೋಡಿ ಈ ಗಿಡ ಯಾವ ರೀತಿ ಆಗಿದೆ ಅಂತ. ತುಂಬಾನೇ ಕಾಳು ಮೆಣಸು ರೆಡಿ ಆಗ್ತಾ ಇದೆ.
ಇದರ ಆರೈಕೆ ಹೇಗೆ ಮಾಡುವುದು ಅಂತ ನನಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಮಲ್ಲಿಗೆ ಗಿಡಕ್ಕೆ ಯಾವ ರೀತಿಯಲ್ಲಿ ಆರೈಕೆ ಮಾಡ್ತಾ ಇದ್ದೇನೆ ಅದೇ ರೀತಿಯಲ್ಲಿ ಇದಕ್ಕೂ ಕೂಡ ಆರೈಕೆ ಮಾಡ್ತಾ ಇದ್ದೇನೆ. ಆದರೆ ಇದನ್ನು ನಾನು ಬಿಸಿಲಿಗೆ ಇಟ್ಟಿಲ್ಲ, ಸ್ವಲ್ಪ ಶೇಡಲ್ಲಿ ಇಟ್ಟಿದ್ದೇನೆ. ಸಾಮಾನ್ಯವಾಗಿ ಬಳ್ಳಿ ರೀತಿಯಲ್ಲಿರುವಂತಹ ಕಾಳು ಮೆಣಸನ್ನು ಬೇರೆ ಗಿಡಗಳಿಗೆ ಅಥವಾ ಮರಗಳಿಗೆ ಹಬ್ಬಿಸಿ ಅದನ್ನು ಬೆಳೆಸ್ತೇವೆ. ಆಗ ಅದಕ್ಕೆ ಸರಿಯಾಗಿ ಬಿಸಿಲು ಬೀಳುವುದಿಲ್ಲ, ಶೇಡಲ್ಲಿ ಬೆಳೀತದೆ. ಹಾಗಾಗಿ ನಾನು ಇಲ್ಲಿ ಕೂಡ ಶೇಡಲ್ಲಿ ಇಟ್ಟಿದ್ದೇನೆ, ತುಂಬ ಬಿಸಿಲು ಬೀಳದಂತೆ ಇಟ್ಟಿದ್ದೇನೆ. ಸ್ವಲ್ಪ ಇಲ್ಲಿ ಬಿಸಿಲು ಬೀಳ್ತದೆ ಬೆಳಗ್ಗೆ. ಹಾಗೆ ನೋಡಿ, ತುಂಬಾನೇ ಕಾಳು ಮೆಣಸು ಆಗ್ತಾ ಇದೆ ನೋಡಿ. ಇದನ್ನು ನೋಡುವಾಗ ತುಂಬ ಖುಷಿ ಆಗ್ತದೆ. ಆದರೆ ತುಂಬ ದೊಡ್ಡ ದೊಡ್ಡದಾದ ಕಾಳು ಮೆಣಸಿಲ್ಲ, ಚಿಕ್ಕ ಚಿಕ್ಕದಾಗಿ ಆಗ್ತಾ ಇದೆ. ಅದು ಯಾವ ರೀತಿಯಲ್ಲಿ ಆಗ್ತದೆ ಪ್ರಾರಂಭದಲ್ಲಿ ಏನೂ ಕೂಡ ಗೊತ್ತಿಲ್ಲ, ಅದರಷ್ಟಕ್ಕೆ ಅದು ಬೆಳೀತಾ ಇದೆ. ಹಾಗೆ ನಾನು ಸ್ವಲ್ಪ ಅದಕ್ಕೆ ಆರೈಕೆಯನ್ನು ಕೂಡ ಮಾಡ್ತಾ ಇದ್ದೇನೆ. ಆದರೆ ನಾನು ಮಲ್ಲಿಗೆ ಗಿಡಕ್ಕೆ ಯಾವ ರೀತಿ ಆರೈಕೆ ಮಾಡ್ತೇನೆ ಆ ರೀತಿ ಮಾಡ್ತಾ ಇದ್ದೇನೆ. ಕಾಳು ಮೆಣಸಿಗೆ ಯಾವ ರೀತಿ ಆರೈಕೆ ಮಾಡುವುದಂತ ನನಗೆ ಗೊತ್ತಿಲ್ಲ. ಅದನ್ನು ಸರಿಯಾಗಿ ತಿಳಿದುಕೊಂಡು ಆರೈಕೆ ಮಾಡಬೇಕು ಅಂತ ತುಂಬಾ ಆಸೆ ಇದೆ. ಆದರೆ ಸಮಯದ ಒಂದು ಅಭಾವ ಅಂತ ಹೇಳ್ಬಹುದು. ಸಮಯ ಸಿಗುವುದೇ ಇಲ್ಲ. ಈ ಮಲ್ಲಿಗೆ ಕೃಷಿಗೆ ನಾನು ತುಂಬ ಸಮಯವನ್ನು ನೀಡಬೇಕಾಗ್ತದೆ. ಅದಕ್ಕೆ ಸಮಯ ನೀಡುವುದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ನಾವು ಬೇರೆ ಬೇರೆ ರೀತಿಯಾದ ಕೃಷಿಗಳನ್ನು ಮಾಡ್ತೇವೆ. ಅಂದರೆ ತರಕಾರಿ ಬೆಳಿತೇವೆ ಅಥವಾ ಹಣ್ಣುಗಳನ್ನು ಬೆಳಿತೇವೆ. ಆಗ ನಾವು ಗಿಡದಿಂದ ತೆಗೆದು ಅದನ್ನು ಮಾರುಕಟ್ಟೆಗೆ ನೀಡಿದರೆ ಆಯಿತು. ಆದರೆ ಹೂವಿನ ಒಂದು ಕೃಷಿಯನ್ನು ಮಾಡಿದಾಗ ಅದನ್ನು ಗಿಡದಿಂದ ತೆಗೆದು ಅದನ್ನು ಕಟ್ಟಿ ನಂತರ ನಾವು ಮಾರುಕಟ್ಟೆಗೆ ನೀಡಬೇಕಾಗ್ತದೆ. ಇದರ ಒಂದು ಪ್ರೊಸೆಸ್ ತುಂಬ ಲಾಂಗ್ ಅಂತಲೇ ಹೇಳ್ಬಹುದು, ಹಾಗೆ ತುಂಬ ಸಮಯ ಬೇಕಾಗ್ತದೆ ಅಂತಲೇ ಹೇಳ್ಬಹುದು. ಹಾಗಾಗಿ ಈ ಮಲ್ಲಿಗೆ ಕೃಷಿ ಮಾಡುವಾಗ ಬೇರೆ ಒಂದು ಕೃಷಿಯನ್ನು ಮಾಡುವುದು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬಹುದು. ಮನೆಯಲ್ಲಿ ಸಪೋರ್ಟ್ಗೆ ತುಂಬ ಜನ ಇದ್ದಾರೆ ಅಂತ ಇದ್ದಲ್ಲಿ ನೀವು ಮಾಡಬಹುದು. ಆದರೆ ನಾನು ಮಾಡುವಂತೆ ಒಬ್ಬಳೇ ಎಲ್ಲ ಕೆಲಸವನ್ನು ಮಾಡುವುದು ಅಂತ ಬಂದಾಗ ತುಂಬಾ ಕಷ್ಟ ಆಗ್ತದೆ. ಅಂದರೆ ಸಮಯ ಸಿಗುವುದಿಲ್ಲ ಅಷ್ಟೇ, ಮಾಡಲು ತುಂಬಾ ಇಂಟ್ರೆಸ್ಟ್ ಇದೆ ಅಂತ ಹೇಳ್ಬಹುದು. ಇಲ್ಲಿಗೆ ನಾನು ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಾನು ಹೇಳಿದಂತೆ ನೀವು ಗಿಡಗಳಿಗೆ ಈ ಪ್ಲಾಸ್ಟಿಕ್ ಕವರನ್ನು ಹಾಕಿ ಗಿಡಗಳನ್ನು ನೀವು ಪ್ರೊಟೆಕ್ಟ್ ಮಾಡಿಕೊಳ್ಬಹುದು. ಮಳೆಗಾಲದಲ್ಲಿ ಈ ರೀತಿಯಾಗಿ ಮಾಡಿ ನೀವು ಗಿಡಗಳನ್ನು ಉಳಿಸಿಕೊಳ್ಬಹುದು ಅಂತ ನಾನು ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.